ಫ್ರೆಂಡ್ಸ್, ಹೆಂಗದಿರಲ್ಲ ನೀವೆಲ್ಲರೂ? ಆರಾಮದಿರ ಅಂತ ಭಾವಿಸಾತೀನಿ. ಬರ್ರಿ, ಇವತ್ತು ನಿಮಗೆ ಒಂದು ಪ್ರೆಸೆಂಟ್ ಮಾಡಕ್ಕೆ ಬಂದಿರೋಂಥ ಸಾರಿ ಫ್ಯಾನ್ಸಿ ಸಾರಿ ಆಗಿರುತ್ತೆ.
ಎಷ್ಟು 300 ರೂಪಾಯಿ ಮತ್ತೆ ಹೇಳ್ತಾರೆ, ಮೂರುವರೆ
ಇದ್ರದ್ದು ಟಿಶ್ಯೂ ಫ್ಯಾಬ್ರಿಕ್ ಒಳಗೆ ಬರುತ್ತೆ, ಲೈಟ್ ವೇಟ್ ಆಗಿರುತ್ತೆ ಆಯಿತಾ.
ಮೂರುವರೆ ಹೇಳತ್ತಾರ, ಎಷ್ಟು ಹೇಳತ್ತಾರ?
ಇದ್ರೊಳಗೆ ಕಲರ್ಸ್ ಎಲ್ಲ ತೋರ್ಸಾತೀನಿ. ಇದು ಸರಗೆಲ್ಲ ಬರುತ್ತೆ, ಮತ್ತು ಇದಕ್ಕೊಂದು ಬ್ಲೌಸ್ ಬರುತ್ತೆ.
ಅಷ್ಟೇ ಅಣ್ಣ, 400 ಒಳಗೆ ರೇಟ್ ಅಣ್ಣ.
ರನ್ನಿಂಗ್ ಬ್ಲೌಸ್ ಏನು ಬರೋಂಗಿಲ್ಲ, ಅಪೋಸಿಟ್ ಬ್ಲೌಸ್ ಬರುತ್ತೆ. ಇದರಲ್ಲಿ ಕೂಡ ಡಿಸೈನ್ ಇರುವಂಥದ್ದು, ಹೆವಿ ಲುಕ್ ಕೊಡುವಂಥದ್ದು.
ಅವ್ರು ಏನು ಹೇಳ್ತಾರೆ ಈಗ?
ಸೊ ಈ ಸ್ಯಾರಿಗೆ ಈ ರೀತಿ ಬ್ಲೌಸ್ ಇರುತ್ತೆ, ಟಿಶ್ಯೂ ಫ್ಯಾಬ್ರಿಕ್ ಒಳಗೆ ಬರುತ್ತೆ, ಲೈಟ್ ವೇಟ್ ಆಗಿರುತ್ತೆ ಆಯಿತಾ.
600 ಹೇಳ್ತಾರೆ. ಸ್ವಲ್ಪ ಊರ್ಲು ಹೆಚ್ಚಿಗೆ ಬಿದ್ದಿತ್ತು ತೋರಲ್ಲ, ಪಾಲಿಸ್ ಸ್ವಲ್ಪ ಶೈನಿಂಗ್ ಐತೆ ಅದು.
ಇದು ಒಂದು ಇದರಲ್ಲಿ ಎಷ್ಟು ಕಲರ್ಸ್ ಅದಾವ ಅಂತ ಎಲ್ಲ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಫ್ಯಾನ್ಸಿ ಐಟಮು ಬಿಗ್ ಆಫರಲ್ಲಿ ಕೊಡಾಕತ್ತೀನಿ ನಿಮಗೆ, ಯಾರೂ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ.
ಹಾಂ,
ಪಟ ಪಟ ಸ್ಟಾಕ್ ಎಷ್ಟೈತೆ ಅಂತೆಲ್ಲ ತೋರಿಸ್ತೀನಿ ಅಂತ, ಇದ್ರೊಳಗೆ ಕಲರ್ಸ್ ಯಾವ ಯಾವ ಅದ ಅಂತ ಎಲ್ಲ ತೋರಿಸ್ತೀನಿ ಅಂತ ಒಂದು ಸ್ವಲ್ಪ ಝೂಮಲ್ಲಿ ನೋಡ್ಕೊಂಬಿಡ್ರಿ.
ಅಲ್ಲ ಇದನ್ನು ಅದ್ರೊಳಗೆ ಊರು ಹೆಚ್ಚಿಗೆ ಬಿದ್ದಿತ್ತು ತೋರಲ್ಲ, ಶೈನಿಂಗ್ ಐತೇನ್ರಿ ಅದು?
ಫ್ಯಾನ್ಸಿ ಐಟಮ್ ಆಗಿರುತ್ತೆ, ಸರಿನಾ? ಹೆವಿ ಲುಕ್ ಕೊಡುವಂಥದ್ದು. ಈ ರೀತಿ ಫುಲ್ ಸ್ಯಾರಿ ಒಳಗೆ ಈ ರೀತಿ ಮುತ್ತಿನ ಡಿಸೈನ್ ಎಲ್ಲ ಬರುತ್ತೆ, ಬೂಟ ರೀತಿ ಫುಲ್ ಸ್ಯಾರಿ ಎಲ್ಲ ಬರುತ್ತೆ ಇದು.
ಕಲರ್ಸ್ ಚಾಯ್ಸ್ ಮಾಡಿರ್ತೇವೆ, ನಾವು ಚಾಯ್ಸ್ ಮಾಡ್ತೀವಿ.
ಇದರಲ್ಲಿ ಕೂಡ ಲೆಂತಿಗೆ ಏನು ಪ್ರಾಬ್ಲಮ್ ಇಲ್ಲ, ಲೆಂತ್ ಕೂಡ ಪರ್ಫೆಕ್ಟಾಗಿ ಲೆಂತ್ ಬರುತ್ತೆ, ಲೈಟ್ ವೇಟ್ ಆಗಿರುತ್ತೆ, ಆರಾಮ್ಸೆ ಪಾರ್ಟಿ ವೇರಿಗೆಲ್ಲ ವೇರ್
ಇರ್ತೇನೆ ನಾವು
ನಾನು ಬರಲ್ರಿ.
ಮಾಡ್ಕೋಬೋದು. ಇದರಲ್ಲಿ ಎಷ್ಟು ಕಲರ್ಸ್ ಅದಾವೆ, ಎಷ್ಟು
ನಾನು ನಾಳೆ
ನಾಳೆಗೆ ಇಷ್ಟೊತ್ತಿನಾಗ ಬರ್ರಿ, ಇಲ್ಲಿ ಬರ್ಕೊಂಡು ನೀನು ರೇಣುಕಾ ರಾಮದುರ್ಗ ಬ್ಲೌಸ್ ಪೀಸ್ 400 ರೂಪಾಯಿ ಜಮಾ ಮಾಡ್ಕೊಂಡು.
ಕ್ವಾಂಟಿಟಿ ಒಳಗೆ ಅದಾವೆ, ಎಷ್ಟು ಪ್ರೈಸ್ ಭಾಳ ಕಮ್ಮಿ ಐತ್ರಿ ಪ್ರೈಸ, ಮತ್ತು ಲಿಮಿಟಾಗಿ ಇರುತ್ತೆ ಸ್ಟಾಕ್ ಎಲ್ಲ. ಮತ್ತು ಬೇಗ ಬೇಗ ಬೇಕು ಅಂತ ಅಂದ್ರೆ, ಮತ್ತು ಹೋಲ್ಸೇಲ್ ಅವರಿಗೂ ಬೇಕು ಅಂತಂದ್ರೆ ಕಾಲ್ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ. ಸೊ ಒಂದೊಂದು ಕಲರಲ್ಲಿ ಕೂಡ ನಿಮ್ಗೆ ಸಿಗ್ತಾ ಹೋಗ್ತಾ, ಒಂದು 6 ಪೀಸ್, 5 ಪೀಸ್, 10 ಪೀಸ್ ಎಲ್ಲ ಸಿಗ್ತಾ ಹೋಗ್ತಾ ಒಂದೊಂದು ಕಲರಲ್ಲಿ. ಇದರಲ್ಲಿ ಬಂದು 6 ಕಲರ್ ಬರ್ತದೆ ಫ್ರೆಂಡ್ಸ್, ಫ್ಯಾನ್ಸಿ ಆಗಿರುತ್ತೆ. ಇದಕ್ಕೆ ರೇಟ್ ಬಂದು ಹೇಳ್ತೀನಂತ 1200 ರೂಪಾಯಿಗೆ 2 ಪೀಸ್ ಆಗಿರುತ್ತೆ. ನೋಡಾತಿರ್ಬೋದು ಕಲರ್ಸ್ ಎಲ್ಲ. 1200 ರೂಪಾಯಿಗೆ 2 ಪೀಸ್ ಆಗಿರುತ್ತೆ. ಫ್ರೀ ಶಿಪ್ಪಿಂಗ್ ಕೂಡ ನಮ್ಮದೇ, ಶಿಪ್ಪಿಂಗ್ ಚಾರ್ಜ್ ಕೂಡ ನಮ್ಮದೇ ಆಗಿರುತ್ತೆ. ಹೋಲ್ಸೇಲಿಗೂ ಬೇಕು ಅಂತ ಅಂದರೂ ಕೂಡ ರಿಟೇಲ್ ಅವರು ತೊಗೋತೀನಿ ಅಂದ್ರೆ ರಿಟೇಲಾಗೂ ತೊಗೋರಿ, ಒಂದೊಂದು ಪೀಸ್ ತೊಗೋತೀನಿ ಅಂದ್ರೆ ಒಂದೊಂದು ಪೀಸ್ ಕೂಡ ತೊಗೋರಿ. ಸೊ ಹೋಲ್ಸೇಲಾಗಿ ತೊಗೋತೀನಿ ಅಂದ್ರೆ ಹೋಲ್ಸೇಲಾಗೂ ತೊಗೋರಿ. ಇದ್ರಾಗ ಕ್ವಾಂಟಿಟಿ ಅದಾವು. ಒಂದೊಂದು ಕಲರಲ್ಲಿ ಕೂಡ 6-6 ಪೀಸ್ ಬೇಕು ಅಂದ್ರೆ ಕೂಡ ಸಿಗ್ತಾವೆ ಫ್ರೆಂಡ್ಸ್. ಬೇಕು ಅನ್ನೋರು ಪಟ್ ಅಂತ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಬುಕ್ಕಿಂಗ್ ನಂಬರ್ಗೆ ಬುಕ್ಕಿಂಗ್ ಮಾಡ್ಕೊಳ್ಳಿ. ನಿಮ್ಮ ಅಡ್ರೆಸ್ ಸಮೇತ. ಕ್ಯಾಶ್ ಆನ್ ಡೆಲಿವರಿ ಕೇಳಾಕತ್ತೀರಿ, ಕ್ಯಾಶ್ ಆನ್ ಡೆಲಿವರಿ ಎಲ್ಲ ಕೇಳಕ್ಕೆ ಹೋಗ್ಬೇಡ್ರಿ. ಕ್ಯಾಶ್ ಆನ್ ಡೆಲಿವರಿನ ಇಟ್ಟಿಲ್ಲ ನಾವು. ಎಲ್ಲ ಸಾರಿ ಎಲ್ಲ ಈ ಥರ ತೋರಿಸ್ತೀನಲ್ಲ, ಇದೇ ರೀತಿನ ಬರುತ್ತೆ, ಬುಟ್ಟ ಈ ರೀತಿ ಬರುತ್ತೆ. ಫ್ಯಾನ್ಸಿ ಒಳಗೆ ನಿಮಗೆ ಬ್ಲೌಸ್ ಪೀಸ್ ಬರುತ್ತೆ. ಇದ್ರೊಳಗೆ ನಿಮಗೆ ತೋರಿಸ್ತೀನಿ ನಾನು, ಇಷ್ಟು ಕಲರ್ಸ್ ಎಲ್ಲ ತೋರಿಸ್ತೀನಲ್ಲ, ಇದ್ರೊಳಗೆ ಎಷ್ಟು ಕ್ವಾಂಟಿಟಿ ಐತಿ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಇದ್ರಾಗ ಎಷ್ಟು ಕ್ವಾಂಟಿಟಿ ಐತಿ ಫ್ರೆಂಡ್ಸ್. ಯಾರ್ಯಾರಿಗೆಲ್ಲ ಬೇಕು, ಹೋಲ್ಸೇಲ್ಗೂ ಬೇಕು ಅಂತಂದರೆ ಹೋಲ್ಸೇಲ್ಗೂ ತೊಗೋರಿ. ಇನ್ನು ಸಿಂಗಲ್ ಸಿಂಗಲ್ ಪೀಸ್ ಬೇಕಂದರೆ ಸಿಂಗಲ್ ಸಿಂಗಲ್ ಪೀಸ್ ತೊಗೋರಿ. 2 ಪೀಸ್ ನೀವು ತೊಗೋತೀನಿ ಅಂತಂದರೆ 1200 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಸಿಂಗಲ್ ಸಿಂಗಲ್ ತೊಗೋತೀನಿ ಅಂತಂದರೆ ಶಿಪ್ಪಿಂಗ್ ಚಾರ್ಜ್ ನಿಮ್ಮ ಕಡೆನೇ ಆಗಿರುತ್ತೆ. ನೋ ಡೌಟ್, ಏನೋ ಕ್ಲಿಯರಾಗಿ ಎಲ್ಲ ವಿಡಿಯೋ ನೋಡಿಬಿಟ್ಟು ಕನ್ಫರ್ಮ್ ಮಾಡಿಕೊಂಡು ಕಾಲ್ ಮಾಡಿರಿ, ಇಲ್ಲಾಂದ್ರೆ ಮೆಸೇಜ್ ಮಾಡಿ. ಆಮೇಲೆ ರೇಟಿಗೆ ಗೊತ್ತಿಲ್ಲ ಅಂತ ವಾಪಸ್ ಎಷ್ಟೋ ಜನ ಕೂಡ ಬರೀ ರೇಟ್ ಹೇಳ್ರಿ ಮೇಡಮ್, ರೇಟ್ ಹೇಳ್ರಿ ಮೇಡಮ್ ಅಂತೇಳಿ ಕಾಲ್ ಮಾಡಿ ವಿಚಾರಿಸಾಕತ್ತೀರಿ. ರೇಟ್ ಎಲ್ಲ ನಿಮಗೆ ಇಡೋದ್ರೊಳಗೆ ನಾ ಹೇಳಿರ್ತೀವಿ ನಾವು ಎಷ್ಟು ರೇಟ್ ಇರುತ್ತೆ ಸಾರಿಗೆ ಅಂತೇಳಿ. ಮತ್ತು ಊರೆಲ್ಲ ಕೇಳಾಕತ್ತೀರಿ, ನಮ್ಮದು ಊರು ಯಾವುದು ಅಂತೇಳಿ ಬರೀ ಜಾಸ್ತಿ ಜನ. ಅದನ್ನು ಏನೂ ಡೌಟು ಬೇಡ, ನಾವು ಒಂದು 3 ಡೇಸ್ 4 ಡೇಸಲ್ಲಿ ನಿಮಗೆ ಹೋಮ್ ಡೆಲಿವರಿನ ಮಾಡಿ ಕಳಿಸ್ತೀವಂತ. ನಮ್ಮ ಊರು ಬಂದ ಬಾಗಲಕೋಟೆ ಜಿಲ್ಲಾ ಆಗಿರುತ್ತೆ, ಬದಾಮಿ ತಾಲೂಕು ಆಗಿರ್ತೈತಿ ನಮ್ಮದು. ಸೊ ಈ ರೀತಿ ಫ್ಯಾನ್ಸಿ ಐಟಮ್ ಬರುತ್ತೆ. ಮತ್ತು ಇನ್ನೇನಾರು ಪೇಟಿ ಕೊಟ್ಟು ಬೇಕು ಅಂತಂದ್ರೆ ಪೇಟಿ ಕೊಟ್ಟು ಕೂಡ ಹೋಲ್ಸೇಲವ್ರು ತೊಗೋಬೋದು. ಇನ್ನೊಂದು ಇದು ಬೇರೆ ಇನ್ನೊಂದು ವಿಡಿಯೋ ಮಾಡ್ತೀವಿ, ಇದು ಕೂಡ ಫ್ಯಾನ್ಸಿ ಐಟಮ್ ಆಗಿರುತ್ತೆ. ನೆಕ್ಸ್ಟ್ ವಿಡಿಯೋ ಇದಾಗಿರ್ತೈತಿ. ಇನ್ನೇನಾರು ಕಾಟನ್ ಸ್ಯಾರಿ ಅವೆಲ್ಲ ಬೇಕಂತಂದ್ರೆ ಹೋಲ್ಸೇಲ್ ಆಗಿ ತೊಗೋಬೋದು. Thank you so much friends, ಇಷ್ಟೊತ್ತು ತಾಳ್ಮೆಯಿಂದ ನಾನು ವಿಡಿಯೋಸ್ ನೋಡಿದ್ದಕ್ಕೆ. ಒಂದು ಫೋಟೋದಾಗ ಒಂದು ಲೈಕ್ ಕೊಡಿ. ಲೈಕ್ ಕೊಡೋದ್ರಿಂದ ಏನು ದುಡ್ಡು ಬರಲ್ಲ. ಎಷ್ಟು ಜನ ಕೇಳ್ತೀರಿ ಲೈಕಿಂದ ಏನಾದ್ರು ದುಡ್ಡು ಬರುತ್ತಾ, ಲೈಕ್ ಕೊಡಬೇಕಾ ಅಂದರೆ ಲೈಕಿಂದ ಯಾವುದೇ ದುಡ್ಡು ಬರೋಂಗಿಲ್ಲ ನಮ್ಗೆ. ಲೈಕ್ ಮಾಡೋದು ಯಾಕಂತಂದ್ರೆ ಇನ್ನೂ ಒಂದು 4 ಜನಕ್ಕೆ ಇನ್ನೂ ಪ್ರಮೋಟ್ ಮಾಡ್ತಾರೆ ಯೂಟ್ಯೂಬರ್. ಒಂದು ಲೈಕಿಂದ ನಿಮ್ಮ ಕಮೆಂಟಿಂದ ಇನ್ನೊಂದು 4 ಜನ ತಲುಪುತ್ತೆ ನಮ್ಮ ವಿಡಿಯೋ ಅಷ್ಟೇ ಒಂದು ಲೈಕಿಂದ. ಮತ್ತೇನು ಲೈಕಿಂದ ಯೂಟ್ಯೂಬಿಂದ ನಮ್ಗೆ ನಿಮ್ಮ ಯೂಟ್ಯೂಬಿಂದ ದುಡ್ಡು ಬರೋದು, ಗೂಗಲಿಂದ ದುಡ್ಡು ಬರೋದು, ನಿಮ್ಮ ಲೈಕಿಂದ ದುಡ್ಡು ಬರೋಲ್ಲ. ಲೈಕ್ ಮಾಡೋಕ್ಕೇನು ಕಂಜೂಸ್ತನ ಮಾಡೋಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ಇಲ್ಲಾಂದರೆ ಲೈಕ್ ಮಾಡೋಕ್ಕೆ ಹೋಗ್ಬೇಡ್ರಿ. ಲೈಕ್ ಏನು ಇಂಪಾರ್ಟೆಂಟ್ ಆಗಿರಲ್ಲ. Thank you so much.